ನಮಸ್ಕಾರ. ಫಸ್ಟ್ ಟೈಮ್ ನೋಡ್ತಾ ಇರೋರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಾಹಿನಿಯ ಲಿಂಕನ್ನು ಎಲ್ಲರಿಗೂ ಶೇರ್ ಮಾಡಿ. ಆ್ಯಂಡ್ ಇವತ್ತು ಎಜುಕೇಷನ್ ಮಿನಿಸ್ಟರ್ ಆದಂಥ ಮಧು ಬಂಗಾರಪ್ಪನವರು ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ, ಏಡೆಡ್ ಸ್ಕೂಲ್ಗೆ ಸಂಬಂಧಪಟ್ಟ ಹಾಗೆ, ಹಾಗೆಯೇ ಕೆಲವೊಂದು KPS ಶಾಲೆಗಳು ಏನು ಆರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಇದೆಲ್ಲದರಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಸೊ ಇದಕ್ಕಿಂತ ಮುಂಚೆ ಒಂದಷ್ಟು ನ್ಯೂಸ್ ವಾಹಿನಿಯವರು ಒಂದಷ್ಟು ವರದಿಗಳನ್ನು ಸುದ್ದಿ ಮಾಡಿದರು. ಈ ಅನುದಾನಿತ ಶಾಲೆಗಳಲ್ಲಿ ಹಲವಾರು ವರ್ಷಗಳಿಂದ ರಿಕ್ರೂಟ್ಮೆಂಟ್ ನಡೆದಿಲ್ಲ. And very importantly regular teacher ರಿಕ್ರೂಟ್ಮೆಂಟ್ನ ಯಾವುದೇ ಪ್ರಕ್ರಿಯೆಗಳು ಕೂಡ ಇನ್ನೂ ಸರಿಯಾದ ರೀತಿಯಲ್ಲಿ ಆರಂಭ ಆಗಿಲ್ಲ. ಸೊ ಇವೆಲ್ಲ ವಿಷಯಗಳ ಬಗ್ಗೆ ಅವರು ಒಂದಷ್ಟು ವರದಿಯನ್ನು ಪ್ರಸಾರ ಮಾಡಿದ್ರು. ಈಗ ಅದರ ಬೆನ್ನಲ್ಲೇ ಸ್ವತಃ ಎಜುಕೇಷನ್ ಮಿನಿಸ್ಟರ್ ಅವರು ಒಂದಷ್ಟು ಬೈಟ್ಸ್ ಅನ್ನ ಕೊಟ್ಟಿದ್ದಾರೆ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ, ಏಡೆಡ್ ಸ್ಕೂಲು ಆ್ಯಂಡ್ KPS ಶಾಲೆಗಳಿಗೆ ಸಂಬಂಧಪಟ್ಟ ಹಾಗೆ. ಅದಾದ ನಂತರದಲ್ಲಿ ಸ್ವಲ್ಪ ಬೇರೆ ಬೇರೆ ಪಾರ್ಟೀಸ್ ಬಗ್ಗೆ ಮಾತಾಡಿದ್ದಾರೆ. ಅದ್ರ ಬಗ್ಗೆ ನಾನು ವಿವರಕ್ಕೆ ಹೋಗಲ್ಲ. ಅವ್ರು ಏನು ಹೇಳಿದಾರೆ, ಏನು ಬೈಟ್ಸ್ ಕೊಟ್ಟಿದ್ದಾರೆ ಇವತ್ತು, ಸೊ ದಯಮಾಡಿ ಅದನ್ನ ನೀವೇ ನೋಡಿ.
ಅಪ್ಡೇಟ್ ಮಾಡಿ ಇಟ್ಕೊಂಡ್ಬಿಡ್ತಾರೆ.
ಪ್ಲೇ ಆಗ್ತಾ ಇದೆ ಈಗ.
ಸೊ ಇದು ಬರಬೇಕು. ಸರ್ಕಾರಿ ಶಾಲೆಯಲ್ಲಿ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಸಂಪ್ರದಾಯನೇ ಇಲ್ಲ. ಅದಕ್ಕೆ ಮೊನ್ನೆ ನವೆಂಬರ್ 14ನೇ ತಾರೀಕು ಮಕ್ಕಳ ದಿನಾಚರಣೆ ಅಂಗವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಬರಲ್ಲ ಯೂಶಲಿ, ಅವತ್ತು ಕರೆಸಿ ಇಡೀ ರಾಜ್ಯದಲ್ಲಿ 46,000 ಶಾಲೆಯಲ್ಲೂ ಕೂಡ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಮಾಡಿ ಬಹಳ ದೊಡ್ಡ ಮಟ್ಟದಲ್ಲಿ ಒಳ್ಳೆ ರೀತಿಯಲ್ಲಿ ಚರ್ಚೆನೂ ಕೂಡ ಆಗಿದೆ. ಹೋಗಿ ಮಾತಾಡಿದ್ದಾರೆ. ಅವಾಗ ಗೊತ್ತಾಗಿದೆ ಪೇರೆಂಟ್ಸಿಗೆ, ಓ ನಾವು ಕೇಳಬೇಕು, ನಮ್ಮ ಮಕ್ಕಳ ಬಗ್ಗೆ ಕೇಳಬೇಕು ಅಂತ ಅದು ಕೇಳ್ಕೊಂಡು ಮಾಡಿದ್ದಾರೆ. I think it's very good. ಅದಕ್ಕೆ ಎವ್ರಿ 2 ಮಂತ್ಸ್ ಮಾಡಿ ಅಂತ, ಎವ್ರಿ 2 ಮಂತ್ಸ್ ಮಾಡದೇ ಇರ್ಬೋದು, ಅಟ್ಲೀಸ್ಟ್ ಆ ಕಾಳಜಿ ಇರಬೇಕು. ಕಾಳಜಿ SDMC ಅವ್ರಿಗೆ ಇರಬೇಕು, ಟೀಚರ್ಸಿಗೆ ಇರಬೇಕು, ಪೇರೆಂಟ್ಸಿಗೆ. ಬಿಲ್ಡಿಂಗ್ಸು ತುಂಬಾ ನಂಬರ್ ಆಫ್ ಶಾಲೆಗಳು ಜಾಸ್ತಿ, ಎಲ್ಲ ಕಡೆನೂ ರಿಪೇರಿ ಮಾಡಿಸ್ಬೇಕಂದ್ರೆ ಒಂಥರ ಈಗ ಒಳ್ಳೆ ಮೇಕಪ್ ಮಾಡ್ದಂಗೆ. ಇವಾಗ ಮೇಕಪ್ ಮಾಡ್ತೈತಿ, ನೆಕ್ಸ್ಟ್ ಮಳೆಗಾಲಕ್ಕೆ ಆ ಮೇಕಪ್ ಹೋಗ್ತದೆ. ಈಗ ಒಂದು ರೀತಿಯಲ್ಲಿ ಒಂದು ಹಂತಕ್ಕೆ ತರಬೇಕು ಅಂತ ಈಗ ನನಗೆ ಮನೆ ಮುಖ್ಯಮಂತ್ರಿಗಳ ಸಹಕಾರನೂ ಕೂಡ ತುಂಬಾ ಚೆನ್ನಾಗಿದೆ. ಹೊರಗಡೆಯಿಂದ ನಮಗೆ CSR funds ಕೂಡ ಚೆನ್ನಾಗಿ ಬೇರೆಯವರು ಕೂಡ ಸಹಕಾರ ಮಾಡ್ತಾರೆ. ಇವತ್ತೀಚಿನ ದಿನಗಳಲ್ಲಿ ಮಾಧ್ಯಮದವ್ರು ನೀವು ಒಂದು ಕೆಲವು ಮಾರ್ಗದರ್ಶನ ಕೊಡೋದ್ರಿಂದ ಚೆನ್ನಾಗಾಗುತ್ತೆ. ವಿಶ್ವಾಸ ಇಟ್ಕೊಳ್ಳಿ. ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸನ ಮಾಡ್ತಕ್ಕಂಥ ವ್ಯವಸ್ಥೆನ ನಮ್ಮ ಇಲಾಖೆನ ಕೊಡ್ತಕ್ಕಂಥ ಕೆಲಸ.
ಪಂಚಾಯತ್ ರೂಲ್ GPST ಆಯ್ತಾ ಸರ್?
ಈಗ ಅದು ಶುರು ಆಯ್ತು ಅಲ್ಲ, ಒಂದೇ ಸತಿಗೆ ಆಗಲ್ಲ, ಅದಕ್ಕೆಲ್ಲ ತುಂಬಾ ದುಡ್ಡು ಬೇಕಾಗುತ್ತೆ.
ಒಂದೇ ಸರಿ ಆಗಲ್ಲ.
ಈಗ ಮೊದಲನೇ ಹಂತದಲ್ಲಿ 900 ಶಾಲೆಗಳನ್ನ ಜನವರಿ ಎಂಡಿಗೆ, ಯಾಕಂದ್ರೆ DPR ಆಗ್ಬೇಕದು, ಕ್ಯಾಬಿನೆಟ್ ಅಲ್ಲೆಲ್ಲ ಅಪ್ರೂವ್ ಆಯ್ತು. ಅಲ್ಲಿಂದ ಸ್ಟಾರ್ಟ್ ಆದ್ರೆ I think that will pick up very well. Entire state ಅಲ್ಲಿ ಒಳ್ಳೆ ರೀತಿಯಲ್ಲಿ ಪಿಕಪ್ ಆಗುತ್ತೆ. ಅಷ್ಟರೊಳಗೆ ರೆಕ್ರೂಟ್ಮೆಂಟ್ ಎಲ್ಲದೂ ಮುಗ್ದೋಗಿರುತ್ತೆ, ಒಂದು ಹಂತಕ್ಕೆ ಚೆನ್ನಾಗಾಗುತ್ತೆ. ಜನವರಿ ಎಂಡಿಗೆ, ಯಾಕಂದ್ರೆ DPR ಆಗ್ಬೇಕದು, ಕ್ಯಾಬಿನೆಟ್ ಅಲ್ಲೆಲ್ಲ ಅಪ್ರೂವ್ ಆಯ್ತು. ಅಲ್ಲಿಂದ ಸ್ಟಾರ್ಟ್ ಆದ್ರೆ I think that will pick up very well. Entire state ಅಲ್ಲಿ ಒಳ್ಳೆ ರೀತಿಯಲ್ಲಿ ಪಿಕಪ್ ಆಗುತ್ತೆ. ಅಷ್ಟರೊಳಗೆ ರೆಕ್ರೂಟ್ಮೆಂಟ್ ಎಲ್ಲದೂ ಮುಗ್ದೋಗಿರುತ್ತೆ, ಒಂದು ಹಂತಕ್ಕೆ ಚೆನ್ನಾಗಾಗುತ್ತೆ. ಕೇಳಬೇಕು. ಈಗ ನೀವು ಹೆಂಗ್ ಪ್ರಶ್ನೆ ಕೇಳ್ತಾ ಇದ್ದೀರಾ ನನಗೆ, ರಿಕ್ರೂಟ್ಮೆಂಟ್ ಯಾವಾಗ ಮಾಡ್ತೀರಿ, ಈ ಶಾಲೆಯಲ್ಲಿ ಯಾಕೆ ಟೀಚರ್ ಇಲ್ಲ, SDMC ಅವ್ರು ಸರಿ ಊಟ ಕೊಡ್ತಾರೆ, ನಾವು ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇದೀವಿ. ಯೂನಿಫಾರ್ಮು, ಬಟ್ಟೆ, ಶೂಸು, ಸಾಕ್ಸು, ಬೆಳಗ್ಗೆ ಹಾಲು, ಮಧ್ಯಾಹ್ನ ಊಟ, ಮೊಟ್ಟೆ, ಇದೆಲ್ಲ ಹೋಗ್ತಾ ಇದೆ. ಅದು ಕೇಳಬೇಕು. ಅದ್ರ ಜೊತೆಗೆ ಬೆಸ್ಟ್ ಟೀಚರ್ಸ್ ಎಲ್ಲಿದ್ದಾರೆ ಅಂದ್ರೆ ಸರ್ಕಾರಿ ಶಾಲೆಯಲ್ಲೇ. ನೀವು ಮಕ್ಳಿಗೆ ಪಾಠ ಚೆನ್ನಾಗಿ ಹೇಳ್ಕೊಡ್ತೇನೆ, ನನ್ನ ಮಗ ದಡ್ಡ, ಯಾಕೆ ಓದ್ತಾ ಇಲ್ಲ, ಸ್ವಲ್ಪ ಇವನಿಗೆ ಸ್ವಲ್ಪ ಸ್ಪೆಷಲ್ ಕ್ಲಾಸ್ ತಗೊಳ್ಳಿ, ಫ್ರೀ ಕರೆಂಟ್ ಕೊಟ್ಟಿದ್ದೀವಿ, ಟೀಚರಿಗೆ ಹೋಗಿ ಮನವಿ ಮಾಡ್ಬೇಕು. ಇದೆಲ್ಲ ಚರ್ಚೆ ಮಾಡಿದಾಗ ನಮ್ಮ ಮಕ್ಳು ಹೆಂಗ್ ಓದ್ತಾರೆ, ಮನೇಲಿ ಹೆಂಗಿದ್ದಾರೆ, ಅದು ಚರ್ಚೆ ಆಗ್ಬೇಕು. ಈ ಪ್ರೈವೇಟ್ ಸ್ಕೂಲಲ್ಲಿ ಇದ್ರಲ್ಲೆಲ್ಲ ಆದ ತಕ್ಷಣ ಅವರೆಲ್ಲ ಕರೆಕ್ಟಾಗಿ ಅಪ್ಡೇಟ್ ಮಾಡಿ ಇಟ್ಕೊಂಡ್ಬಿಡ್ತಾರೆ. ಸೊ ಇದು ಬರಬೇಕು. ಸರ್ಕಾರಿ ಶಾಲೆಯಲ್ಲಿ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಸಂಪ್ರದಾಯನೇ ಇಲ್ಲ. ಅದಕ್ಕೆ ಮೊನ್ನೆ ನವೆಂಬರ್ 14ನೇ ತಾರೀಕು ಮಕ್ಕಳ ದಿನಾಚರಣೆ ಅಂಗವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಬರಲ್ಲ ಯೂಶಲಿ, ಅವತ್ತು ಕರೆಸಿ ಇಡೀ ರಾಜ್ಯದಲ್ಲಿ 46,000 ಶಾಲೆಯಲ್ಲೂ ಕೂಡ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಮಾಡಿ ಬಹಳ ದೊಡ್ಡ ಮಟ್ಟದಲ್ಲಿ ಒಳ್ಳೆ ರೀತಿಯಲ್ಲಿ ಚರ್ಚೆನೂ ಕೂಡ ಆಗಿದೆ. ಹೋಗಿ ಮಾತಾಡಿದ್ದಾರೆ. ಅವಾಗ ಗೊತ್ತಾಗಿದೆ ಪೇರೆಂಟ್ಸಿಗೆ, ಓ ನಾವು ಕೇಳಬೇಕು, ನಮ್ಮ ಮಕ್ಕಳ ಬಗ್ಗೆ ಕೇಳಬೇಕು ಅಂತ ಅದು ಕೇಳ್ಕೊಂಡು ಮಾಡಿದ್ದಾರೆ. I think it's very good. ಅದಕ್ಕೆ ಎವ್ರಿ 2 ಮಂತ್ಸ್ ಮಾಡಿ ಅಂತ, ಎವ್ರಿ 2 ಮಂತ್ಸ್ ಮಾಡದೇ ಇರ್ಬೋದು, ಅಟ್ಲೀಸ್ಟ್ ಆ ಕಾಳಜಿ ಇರಬೇಕು. ಕಾಳಜಿ SDMC ಅವ್ರಿಗೆ ಇರಬೇಕು, ಟೀಚರ್ಸಿಗೆ ಇರಬೇಕು, ಪೇರೆಂಟ್ಸಿಗೆ. ಬಿಲ್ಡಿಂಗ್ಸು ತುಂಬಾ ನಂಬರ್ ಆಫ್ ಶಾಲೆಗಳು ಜಾಸ್ತಿ, ಎಲ್ಲ ಕಡೆನೂ ರಿಪೇರಿ ಮಾಡಿಸ್ಬೇಕಂದ್ರೆ ಒಂಥರ ಈಗ ಒಳ್ಳೆ ಮೇಕಪ್ ಮಾಡ್ದಂಗೆ. ಇವಾಗ ಮೇಕಪ್ ಮಾಡ್ತದೆ, ನೆಕ್ಸ್ಟ್ ಮಳೆಗಾಲಕ್ಕೆ ಆ ಮೇಕಪ್ ಹೋಗ್ತದೆ. ಈಗ ಒಂದು ರೀತಿಯಲ್ಲಿ ಒಂದು ಹಂತಕ್ಕೆ ತರಬೇಕು ಅಂತ ಈಗ ನನಗೆ ಮನೆ ಮುಖ್ಯಮಂತ್ರಿಗಳ ಸಹಕಾರನೂ ಕೂಡ ತುಂಬಾ ಚೆನ್ನಾಗಿದೆ. ಹೊರಗಡೆಯಿಂದ ನಮಗೆ CSR funds ಕೂಡ ಚೆನ್ನಾಗಿ ಬೇರೆಯವರು ಕೂಡ ಸಹಕಾರ ಮಾಡ್ತಾರೆ. ಇವತ್ತೀಚಿನ ದಿನಗಳಲ್ಲಿ ಮಾಧ್ಯಮದವ್ರು ನೀವು ಒಂದು ಕೆಲವು ಮಾರ್ಗದರ್ಶನ ಕೊಡೋದ್ರಿಂದ ಚೆನ್ನಾಗಾಗುತ್ತೆ. ವಿಶ್ವಾಸ ಇಟ್ಕೊಳ್ಳಿ, ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ವ್ಯವಸ್ಥೆನ ನಮ್ಮ ಇಲಾಖೆನ ಕೊಡ್ತಕ್ಕಂಥ ಕೆಲಸ.
ಪಂಚಾಯತ್ GPST ಎಲ್ಲ ಆಯ್ತಾ ಸರ್?
ಈಗ ಅದು ಶುರು ಆಯ್ತು ಅಲ್ಲ, ಒಂದೇ ಸತಿಗೆ ಆಗಲ್ಲ, ಅದಕ್ಕೆಲ್ಲ ತುಂಬಾ ದುಡ್ಡು ಬೇಕಾಗುತ್ತೆ.
ಒಂದೇ ಸರಿ ಆಗಲ್ಲ.
ಈಗ ಮೊದಲನೇ ಹಂತದಲ್ಲಿ 900 ಶಾಲೆಗಳನ್ನ ಜನವರಿ ಎಂಡಿಗೆ, ಯಾಕಂದ್ರೆ DPR ಆಗ್ಬೇಕದು, ಕ್ಯಾಬಿನೆಟ್ ಅಲ್ಲೆಲ್ಲ ಅಪ್ರೂವ್ ಆಯ್ತು. ಅಲ್ಲಿಂದ ಸ್ಟಾರ್ಟ್ ಆದ್ರೆ I think that will pick up very well. Entire state ಅಲ್ಲಿ ಒಳ್ಳೆ ರೀತಿಯಲ್ಲಿ ಪಿಕಪ್ ಆಗುತ್ತೆ. ಅಷ್ಟರೊಳಗೆ ರೆಕ್ರೂಟ್ಮೆಂಟ್ ಎಲ್ಲದೂ ಮುಗ್ದೋಗಿರುತ್ತೆ.